ನಮಸ್ಕಾರ ಸ್ನೇಹಿತರೆ, ಆಧ್ಯಾತ್ಮಿಕ ಚಿಂತನದ ಈ ದಿನದ ವಿಡಿಯೋಗೆ ಸ್ವಾಗತ. ಈ ದಿನ ನಿಮಗೆ ಶುಭವಾಗಿರಲಿ. ಮಂಗಳವಾರದ ದಿನದಂದು ನಾವು ಆಂಜನೇಯ ಸ್ವಾಮಿಗೆ ಪ್ರಿಯವಾಗುವ ಈ ಕೆಲಸಗಳನ್ನು ಮಾಡುವುದರಿಂದ ಹಣಕಾಸಿನ ಸಮಸ್ಯೆಗಳು ದೂರವಾಗುತ್ತವೆ, ವೃತ್ತಿ ಮತ್ತು ಕೌಟುಂಬಿಕ ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ಧನಾಗಮನಕ್ಕಾಗಿ, ಹಣದ ಲಾಭಕ್ಕಾಗಿ ಮಂಗಳವಾರದ ದಿನದಂದು ಆಂಜನೇಯ ಸ್ವಾಮಿಗೆ ಈ ಎಲ್ಲ ವಸ್ತುಗಳನ್ನು ಅರ್ಪಿಸಬೇಕು. ಮಂಗಳವಾರ ಇವುಗಳನ್ನು ದಾನ ಮಾಡಿದರೆ ಆಂಜನೇಯ ಸ್ವಾಮಿಯು ಹಣದ ಸಮಸ್ಯೆಗಳನ್ನು ದೂರ ಮಾಡುತ್ತಾನೆ. ಹಾಗಾದರೆ ಆ parihara kramagalu ಯಾವುವು ಎನ್ನುವಂತಹ ಪ್ರಶ್ನೆ ನಿಮಗೆ ಬಂದಿರಬಹುದು. ನಿಮ್ಮ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರ ಸಿಗಲಿದೆ. ತಿಳಿಯುವ ಮೊದಲು ಯಾರೆಲ್ಲ ನಮ್ಮ ಚಾನೆಲ್ ಪ್ರಥಮ ನೋಡುಗರಾಗಿದ್ದೀರಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮ್ಮ ಚಾನಲ್ನಲ್ಲಿ ಬರುವ ಪ್ರತಿಯೊಂದು ವಿಡಿಯೋ ಮೊದಲು ನೋಡಬೇಕಾದಲ್ಲಿ ಬೆಲ್ ಐಕನ್ ಕ್ಲಿಕ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ಹಾಗಾದರೆ ವಿಡಿಯೋವನ್ನು ಪ್ರಾರಂಭಿಸೋಣ. ತುಂಬ ಜನಕ್ಕೆ ಇದು ಗೊತ್ತಿಲ್ಲ, ಮಂಗಳವಾರವನ್ನು ಆಂಜನೇಯ ಸ್ವಾಮಿಯ ವಾರವೆಂದು ಹೇಳಲಾಗುತ್ತೆ. ಆದರೆ ಶನಿವಾರವನ್ನು ನಾವು ಆಂಜನೇಯನ ದಿನವೆಂದು ನಾವು ನಂಬುತ್ತೇವೆ. ಆದರೆ ಆಂಜನೇಯ ಸ್ವಾಮಿಯ ದಿನವಾದ ದಿನವೆಂದರೆ ಅದು ಮಂಗಳವಾರ. ಶನಿವಾರವನ್ನು ಶನಿದೇವನಿಗೆ ಸಮರ್ಪಿಸಲಾಗಿದೆ. ಹಾಗಾಗಿ ಮಂಗಳವಾರ maruti ಯ ದಿನವಾಗಿರುತ್ತೆ. ಮಂಗಳವಾರ ಬಂತಂದರೆ ಆಂಜನೇಯ ಸ್ವಾಮಿಗೆ ಇದು ವಿಶೇಷವಾಗಿರುವ ದಿನವಾಗಿರುತ್ತೆ. ಈ ದಿನ ಭಕ್ತರ ಸಕಲ ಇಷ್ಟಗಳನ್ನು ನಿವಾರಿಸಲು ಆಂಜನೇಯ ಸ್ವಾಮಿ ಸದಾ ಮುನ್ನೆಲೆಯಲ್ಲಿ ಇರುತ್ತಾನೆ. ಮಂಗಳವಾರದ ದಿನದಂದು ನಾವು ಆಂಜನೇಯ ಸ್ವಾಮಿಯನ್ನು ಪೂಜಿಸುವುದರ ಜೊತೆಗೆ ಈ ಕೆಲಸಗಳನ್ನು ಮಾಡುವುದರಿಂದ ಆಂಜನೇಯ ಸ್ವಾಮಿಯ ಅನುಗ್ರಹ ನಮಗೆ ಸಿಗುತ್ತದೆ. ಇಷ್ಟೇ ಅಲ್ಲದೆ ವೃತ್ತಿ ಜೀವನದಲ್ಲಿನ, ಕುಟುಂಬದಲ್ಲಿನ ಹಾಗೂ ಹಣಕಾಸಿನ ಸಮಸ್ಯೆಗಳು ಎಲ್ಲವೂ ದೂರವಾಗುತ್ತವೆ. ಮಂಗಳವಾರದ ದಿನದಂದು ನಾವು ಆಂಜನೇಯ ಸ್ವಾಮಿಗೆ ಯಾವೆಲ್ಲ ವಸ್ತುಗಳನ್ನು ಅರ್ಪಿಸಬೇಕು, ಈ ವಸ್ತುಗಳನ್ನು ಅರ್ಪಿಸುವುದರಿಂದ ನಮಗೆ ಯಾವೆಲ್ಲ ಪ್ರಯೋಜನಗಳು ದೊರೆಯುತ್ತವೆ ಎನ್ನುವಂಥದ್ದನ್ನು ನೋಡ್ತಾ ಹೋಗೋಣ ಬನ್ನಿ. ಮಂಗಳವಾರದ ದಿನದಂದು ನಾವು ಆಂಜನೇಯ ಸ್ವಾಮಿಗೆ ಮಲ್ಲಿಗೆ ಎಣ್ಣೆಯನ್ನು ಅರ್ಪಿಸಬೇಕು. ಇದರೊಂದಿಗೆ ಈ ಮಲ್ಲಿಗೆಯಲ್ಲಿ ಸಿಂಧೂರವನ್ನು ಬೆರೆಸಿಕೊಡುವುದರಿಂದ ಆಂಜನೇಯ ಸ್ವಾಮಿ ತುಂಬ ಸಂತುಷ್ಟನಾಗುತ್ತಾನೆ, ಖುಷಿಯನ್ನು ಪಡುತ್ತಾನೆ. ಇದರಿಂದ ನಿಮ್ಮ ಹಣಕಾಸಿನ ಸಮಸ್ಯೆಗಳು ದೂರವಾಗುತ್ತವೆ, ನಿಮ್ಮ ಮನೆಯಲ್ಲಿರುವಂತಹ ಪ್ರೇತ ಬಾಧೆಗಳು ದೂರವಾಗುತ್ತವೆ. ಇನ್ನು ಮಲ್ಲಿಗೆಯ ಎಣ್ಣೆಯ ದೀಪವನ್ನು ಕೂಡ ನಾವು ಸ್ವಾಮಿಗೆ ಅರ್ಪಿಸಬಹುದು. ಆಂಜನೇಯ ಸ್ವಾಮಿಗೆ ಮಲ್ಲಿಗೆ ಎಣ್ಣೆ ಎಂದರೆ ತುಂಬ ಇಷ್ಟ, ಆತನಿಗೆ ಪ್ರಿಯವಾದ ವಸ್ತುವಾಗಿರುತ್ತೆ. ಹಾಗಾಗಿ ಇವುಗಳನ್ನು ನಾವು ಅರ್ಪಿಸುತ್ತಾ ಬರುವುದರಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಕಲ ಅಷ್ಟ ಐಶ್ವರ್ಯ ಪ್ರಾಪ್ತಿಗಳು ನಮಗೆ ಸಿಗುತ್ತವೆ. ಹಾಗಾಗಿ ಮಂಗಳವಾರದ ದಿನದಂದು ಆಂಜನೇಯ ಸ್ವಾಮಿಗೆ ಮಲ್ಲಿಗೆ ಎಣ್ಣೆ ಹಾಗೂ ಸಿಂಧೂರವನ್ನು ಕೊಡುತ್ತಾ ಬನ್ನಿ, ನಿಮಗೆ ಒಳ್ಳೆಯದಾಗುತ್ತೆ.
ಇನ್ನು ಮುಂದಿನ ಇಷ್ಟದ ಪದಾರ್ಥವೆಂದರೆ ಮೊಸರು ಬೇಳೆ. ಆಂಜನೇಯ ಸ್ವಾಮಿಯು ಕೆಂಪು ಬೇಳೆ ಅಂದರೆ ಮೊಸರು ಬೇಳೆಯನ್ನು ತುಂಬ ಇಷ್ಟಪಡುತ್ತಾನೆ. ಹಾಗಾಗಿ ಮಂಗಳವಾರದ ದಿನದಂದು ನಾವು ಆಂಜನೇಯ ಸ್ವಾಮಿಗೆ ಈ ಬೇಳೆಯನ್ನು ಅರ್ಪಿಸುವುದರಿಂದ ನಮ್ಮ ಜಾತಕದಲ್ಲಿರುವಂತಹ ಮಂಗಳದೋಷವು ನಿವಾರಣೆಯಾಗುತ್ತದೆ. ಇದರೊಂದಿಗೆ ಸಂಪತ್ತಿಗೆ ಅನೇಕ ದಾರಿಗಳು ನಮಗೆ ಸಿಗುತ್ತವೆ. ಈ ದಿನ ಮೊಸರು ಬೇಳೆಯನ್ನು ಅಗತ್ಯ ಇರುವ ಬಡವರಿಗೆ ದಾನವನ್ನು ಮಾಡುವುದರಿಂದ ನಮಗೆ ಕಷ್ಟಗಳು ದೂರವಾಗುತ್ತವೆ. ನಮಗೆ ಬಂದಿರುವಂತಹ ಕಷ್ಟಗಳಿಗೆ ಪರಿಹಾರ ಹಾಗೂ ಮಾರ್ಗಗಳನ್ನು ಆಂಜನೇಯ ಸ್ವಾಮಿ ನಮಗೆ ನೀಡುತ್ತಾನೆ. ಇನ್ನು ಮಂಗಳವಾರದ ದಿನದಂದು ನೀವು ಮುಂಜಾನೆ ಅಥವಾ ಸಂಜೆ ಯಾವುದೇ ಸಮಯದಲ್ಲಾಗಿರಬಹುದು ಶುದ್ಧವಾಗಿ ಆಂಜನೇಯ ಸ್ವಾಮಿಯನ್ನು ಸ್ಮರಿಸಿ 11 ಬಾರಿ ಹನುಮಾನ್ ಚಾಲೀಸವನ್ನು ಪಠಿಸಬೇಕು. ಈ ಚಾಲೀಸವನ್ನು ನಿಮ್ಮ ದೇವರ ಕೋಣೆಯಲ್ಲಿ ಇದನ್ನು ಪಠಿಸಬೇಕು, ಎಲ್ಲೆಂದರಲ್ಲಿ ಪಠಿಸುವಂತಿಲ್ಲ. ಈ ಮಂಗಳಕರ ದಿನದಂದು ನೀವು ಕೆಂಪು ಬಟ್ಟೆಯನ್ನು ಧರಿಸುವುದು ತುಂಬ ಶುಭ ಎಂದು ಹೇಳಲಾಗುತ್ತೆ. ಈ ದಿನ ಹನುಮಾನ್ ಚಾಲೀಸವನ್ನು ಪಠಿಸುವುದರಿಂದ ಶತ್ರುಕಾಟ ನಿವಾರಣೆಯಾಗುತ್ತದೆ, ಭಯ ದೂರವಾಗಿ ಧೈರ್ಯ ಹೆಚ್ಚಾಗುತ್ತದೆ, ನಿಮ್ಮ ಎಲ್ಲ ಕಷ್ಟಗಳು ದೂರವಾಗುತ್ತವೆ, ನಿಮ್ಮ ಪ್ರಯಾಣದಲ್ಲಿ ನಿಮಗೆ ಸುಖವನ್ನು ತರುತ್ತದೆ, ಯಾವುದೇ ಥರದ ಅಪಘಾತಗಳು ನಿಮಗೆ ಸಂಭವಿಸುವುದಿಲ್ಲ. ಹಾಗಾಗಿ ಮಂಗಳವಾರದ ದಿನದಂದು ನೀವು 11 ಬಾರಿ ಈ ಹನುಮಾನ್ ಚಾಲೀಸವನ್ನು ಪಠಿಸುತ್ತಾ ಬನ್ನಿ, ಶುಭವಾಗುತ್ತದೆ. ಇನ್ನು ಮಂಗಳವಾರದ ದಿನದಂದು ಆಂಜನೇಯ ಸ್ವಾಮಿಗೆ ನಾವು ಬೆಲ್ಲ ಮತ್ತು ಹುರಿದ ಬೇಳೆಯನ್ನು ಅರ್ಪಿಸಬೇಕು. ಇದು ತುಂಬ ಮಂಗಳಕರವಾಗಿರುತ್ತೆ. ಇದು ನಿಮ್ಮ ಹಣಕಾಸಿನ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡುತ್ತದೆ. ನಿಮ್ಮ ಜೀವನದಲ್ಲಿ ಮತ್ತು ಮನೆಯಲ್ಲಿ ಧನಾತ್ಮಕ ಶಕ್ತಿಯ ಆವಾಹನಕ್ಕಾಗಿ ಈ ಮಂಗಳಕರ ದಿನದಂದು ಆಂಜನೇಯ ಸ್ವಾಮಿಗೆ ಸಮರ್ಪಿತವಾದ sundara kanda ವನ್ನು ಪಠಿಸಬೇಕು. ಇದರೊಂದಿಗೆ ಮಂಗಳವಾರದ ದಿನದಂದು ಅನ್ನದಾನವನ್ನು ಮಾಡುವುದು ಶುಭವಾಗಿರುತ್ತೆ. ಶುಭ ಫಲಿತಾಂಶಗಳು ನಿಮಗೆ ಸಿಗುತ್ತವೆ. ಇನ್ನು ಒಬ್ಬ ವ್ಯಕ್ತಿಯು ತನ್ನ ಕೆಲಸದ ಸ್ಥಳದಲ್ಲಿ ಯಶಸ್ಸನ್ನು ಸಾಧಿಸಬೇಕು ಎಂದಾದಲ್ಲಿ ಅಥವಾ ಅಪೇಕ್ಷಿತ ಉದ್ಯೋಗವನ್ನು ಹುಡುಕುತ್ತಿದ್ದರೆ ಮಂಗಳವಾರದ ದಿನದಂದು ಈ ಪರಿಹಾರವನ್ನು ಮಾಡಿಕೊಳ್ಳಿ, ತುಂಬ ಫಲಪ್ರದವಾಗಿರುತ್ತೆ. ಮಂಗಳವಾರ ಹನುಮಂತನಿಗೆ ಅನ್ನ ಮತ್ತು ಮೊಸರನ್ನು ಅರ್ಪಿಸಬೇಕು. ಆ ಆಂಜನೇಯ ಸ್ವಾಮಿಗೆ ಬಂದಿರುವಂತಹ ಭಕ್ತರಿಗೆ ಅಥವಾ ಬಡ ವ್ಯಕ್ತಿಗಳಿಗೆ ಅದನ್ನು ಪ್ರಸಾದವನ್ನು ಹಂಚಬೇಕು. ಇದಾದ ನಂತರ ಉಳಿದ ಸ್ವಲ್ಪ ಭಾಗವನ್ನು ತಾವೇ ಸೇವಿಸಬೇಕು. ಈ ಪರಿಹಾರವನ್ನು ಮಾಡುವುದರಿಂದ ನಿಮ್ಮ ಎಲ್ಲ ಆಸೆಗಳು ಈಡೇರುತ್ತವೆ. ನಿಮ್ಮ ಕೆಲಸದಲ್ಲಿ ಯಶಸ್ಸು ಸಿಗುತ್ತದೆ. ನೀವು ಕೆಲಸವನ್ನು ಹುಡುಕುತ್ತಿದ್ದರೆ ಆ ಕೆಲಸವು ನಿಮಗೆ ಸಿಗುತ್ತದೆ. ಹೀಗಾಗಿ ಮಂಗಳವಾರದ ದಿನದಂದು ಮೇಲೆ ತಿಳಿಸಿರುವಂತಹ ಕ್ರಮಗಳನ್ನು ಮಾಡುತ್ತಾ ಬನ್ನಿ. ನಿಮ್ಮ ಎಲ್ಲ ಸಮಸ್ಯೆಗಳು ದೂರವಾಗುತ್ತವೆ, ನಿಮ್ಮ ಇಷ್ಟಾರ್ಥಗಳು ಈಡೇರುತ್ತವೆ, ನಿಮ್ಮ ಕಷ್ಟಗಳು ದೂರವಾಗುತ್ತವೆ, ನಿಮ್ಮ ಮನೆಯಲ್ಲಿ ಸುಖ ಸಂಪದ ಅಷ್ಟ ಐಶ್ವರ್ಯಗಳು ನಿಮಗೆ ಪ್ರಾಪ್ತಿಯಾಗುತ್ತವೆ. ಹನುಮ ನಿಮಗೆ ಬಲವನ್ನು ತರುತ್ತಾನೆ, ಧೈರ್ಯವನ್ನು ತಂದುಕೊಡುತ್ತಾನೆ. ಎಸ್ ಸ್ನೇಹಿತರೆ, ಇದಾಗಿತ್ತು ಈ ದಿನದ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದರ ವಿಚಾರವನ್ನು ಹೊತ್ತು ನಿಮ್ಮ ಮುಂದೆ ಬರುವೆ. ಧನ್ಯವಾದಗಳು.